Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
Valmiki ಅಭಿವೃದ್ಧಿ ನಿಗಮದ ಅವ್ಯವಹಾರದ ಕುರಿತಂತೆ ಮಾತನಾಡೋದಕ್ಕೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ Ashok ಅವರು ಟೀಮ್ ಜೊತೆ ಇದ್ದಾರೆ. Ashok ಅವರೇ, ದಿನಕ್ಕೊಂದು ಸ್ವರೂಪವನ್ನು ಪಡಿತದೆ. ಸಚಿವರ ರಾಜೀನಾಮೆಗೆ BJP ಆಗ್ರಹವನ್ನು ಮಾಡ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಇನ್ನೂ ಕೂಡ ಆ ನಿಟ್ಟಿನಲ್ಲಿ ಒಂದಷ್ಟು ವಿಳಂಬವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಖುದ್ದಾಗಿ ಬ್ಯಾಂಕ್ಗಳಿಗೆ ಪತ್ರವನ್ನು ಬರೆಯುವಂಥ ಮುಖಾಂತರ ಮತ್ತಷ್ಟು ಈ ಅವ್ಯವಹಾರದ ಕುರಿತಾದಂಥ ಮಾಹಿತಿಗಳು ಹೊರಬರ್ತಾ ಇದೆ.
ಇಡೀ ಈ ದಲಿತರ 187 ಕೋಟಿ ಹಗರಣ ಪ್ರಾರಂಭದಲ್ಲಿ ಏನೋ ಒಂದು ಸಣ್ಣ ವಿಚಾರ ಬಂದು ಇವತ್ತು ಬೃಹತ್ ಆಕಾರವಾಗಿ ಬೆಳೀತಾ ಇದೆ. ದಿನನಿತ್ಯ ಹೊಸ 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 ಸಾಕ್ಷ್ಯಗಳು, ದಾಖಲೆಗಳು ಆಚೆ ಬರ್ತಾ ಇದೆ. ಈಗ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ನಾವು ಕರ್ನಾಟಕದ ಹಣ ಹೈದರಾಬಾದ್ಗೆ ಯಾಕೆ ಹೋಯಿತು ಅನ್ನೋ ಪ್ರಶ್ನೆ, ಮೂಲ ಪ್ರಶ್ನೆ ಇವಾಗ ಬಂದಿದೆ. ಅದು 9 ಕಂಪನಿಗಳಿಗೆ, IT ಕಂಪನಿಗಳಿಗೆ, ಜುಬ್ಲಿ ಹಿಲ್ಸು. ಆ ಜುಬ್ಲಿ ಹಿಲ್ಸ್ ಇರೋವಂಥದ್ದು ಅದು ಯೂನಿಯನ್ ಬ್ಯಾಂಕ್ ಆಗಲಿ ಸ್ಟೇಟ್ ಬ್ಯಾಂಕ್ ಆಗಲಿ ಅಲ್ಲ, ಅದು ಪ್ರೈವೇಟ್ ಬ್ಯಾಂಕ್. ಬ್ಯಾಂಕ್ ಹೆಸರು Ratnakar bank, Ratnakar bank limited, Ratnakar bank limited private bank ಅದು. ಅಂದರೆ ಸರ್ಕಾರದ ಎಲ್ಲ ಇಲಾಖೆಗಳು ಒಂದು ಆದೇಶ ನಮ್ಮದು, ಸರ್ಕಾರದ ಆದೇಶ ಎಲ್ಲವನ್ನು ಕೂಡ ಇಲ್ಲ ರಾಜ್ಯ ಸರ್ಕಾರದ ಬ್ಯಾಂಕ್ ಇರಬೇಕು ಅಥವಾ ಕೇಂದ್ರ ಸರ್ಕಾರದ ನ್ಯಾಷನಲೈಸ್ ಬ್ಯಾಂಕ್ ಇರಬೇಕು. ಕೇಂದ್ರ ಅನ್ನೋದಕ್ಕಿಂತ ನ್ಯಾಷನಲೈಸ್ ಬ್ಯಾಂಕಲ್ಲಿ ಇಡುವಂಥದ್ದು ಪದ್ಧತಿ. ಆದರೆ ಇವರು ನ್ಯಾಷನಲೈಸ್ ಬ್ಯಾಂಕಲ್ಲಿದ್ದಂಥ, ಯೂನಿಯನ್ ಬ್ಯಾಂಕಲ್ಲಿ ಇದ್ದಂಥ, MG ರಸ್ತೆ ಬೆಂಗಳೂರು ಯೂನಿಯನ್ ಬ್ಯಾಂಕಲ್ಲಿದ್ದ ಹಣವನ್ನು ಜುಬ್ಲಿ ಹಿಲ್ಸ್ ಹೈದರಾಬಾದ್ ನೋಡಿ ಹೆಂಗೆ ಮ್ಯಾಚ್ ಮಾಡಿದಾರಂತ. ಇಲ್ಲಿ ಕರ್ನಾಟಕದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಹೈದರಾಬಾದಲ್ಲಿರೋದನ್ನು ಕೂಡ ತೆಲಂಗಾಣದಲ್ಲಿ ಅಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ. ಅಂದರೆ ಕಾಂಗ್ರೆಸ್ ಟು ಕಾಂಗ್ರೆಸ್ ಹಣನ ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ ಈ ಸರ್ಕಾರ ಇಡೀ ಕ್ಯಾಬಿನೆಟ್ ಕೂತು ಮಾಡಿರೋವಂಥದ್ದು. ಒಂದು ವರ್ಷದ ಇವ್ರ ಸಾಧನೆ ಏನು ಅಂತ ಹೇಳಿದ್ರೆ ಈ 187 ಕೋಟಿ ಹಣವನ್ನು ಯಾವುದೇ ಎಲ್ಲೂ ಹೊರಗಡೆ ಬರ್ದಂಗೆ ನುಂಗಾಕಕ್ಕೆ ಏನು ಬೇಕು ಅಂತ ಕಾಂಗ್ರೆಸ್ ಸರ್ಕಾರ. ಯಾಕೆ ಅವ್ರು ಬೇರೆ ಮಹಾರಾಷ್ಟ್ರದಲ್ಲಿ ಯಾಕೆ ಮಾಡಬಾರ್ದಾಯಿತು? ಮಹಾರಾಷ್ಟ್ರದಲ್ಲಿ IT ಕಂಪನಿಗಳಿಲ್ವ? ಯಾಕೆ ಮಾಡಿಲ್ಲ? ಕೇರಳದಲ್ಲಿ ಇಲ್ವಾ IT ಕಂಪನಿಗಳು? ಕೇರಳದಲ್ಲಿ ಮಾಡ್ಬೋದಾಯಿತು.
ಮಧ್ಯಪ್ರದೇಶದಲ್ಲಿ ಎಲ್ಲ ಇದೆ, ಬೇರೆ ರಾಜ್ಯಗಳಲ್ಲಿ ಅಲ್ಲಿ ಮಾಡಿಲ್ಲ. ಕಾಂಗ್ರೆಸ್ ಇರುವಂಥ ರಾಜ್ಯವನ್ನೇ ಹುಡುಕಿದ್ದಾರೆ. ಕಾಂಗ್ರೆಸ್ಸಲ್ಲಿ ಅಧಿಕಾರದಲ್ಲಿದೆ, ಅಲ್ಲಿನ ಮುಖ್ಯಮಂತ್ರಿ ಕಾಂಗ್ರೆಸ್ ಅವರು. ಸೊ ಈಸಿ ATM ಮಾಡೋಕ್ಕೆ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ರಲ್ಲ, ಕರ್ನಾಟಕವನ್ನು ATM ಮಾಡ್ಕೊಂಡಿದ್ದಾರೆ ಅಂತ. ಈಗ ಈ ಸ್ಪಷ್ಟವಾದಂಥ ದಾಖಲೆ ಸಿಕ್ಕಿದೆ. ಪ್ರೈಮ್ ಮಿನಿಸ್ಟರ್ ಇಷ್ಟಿಲ್ದಿಲ್ಲ ಹೇಳ್ತಾರ ಒಬ್ಬ ಪ್ರಧಾನಮಂತ್ರಿಗಳಾದವರು ಇಷ್ಟೆಲ್ಲ ಈ ಸರ್ಕಾರದ ಹಣೆ ಬರ ಅವ್ರಿಗೆ ಗೊತ್ತಿರಲ್ವಾ? ಇವಾಗ ಗೊತ್ತಾಗ್ಬಿಟ್ಟಿದೆಯಲ್ಲ, ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಅಲ್ಲಿನ ಕಾಂಗ್ರೆಸ್ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅದು ಪ್ರೈವೇಟ್ ಬ್ಯಾಂಕು. ಅಲ್ಲಿಂದ ಅದನ್ನು ATM ಮಾಡಿ ಕಳಿಸ್ಬೇಕು. ಎಲ್ಲಿಗೆ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಯವರು ಕೇಂದ್ರದ ಕಾಂಗ್ರೆಸ್ಗೆ. ನೋಡಿ, ಒಬ್ಬ ಕಾಂಗ್ರೆಸ್ ಅವರು ಏನೋ ಬಾಯ್ಬಿಡ್ತಾರೆ. ಈಗ ಸುರ್ಜೇವಾಲಾ ಅವರು ಈಶ್ವರಪ್ಪನವ್ರ ಘಟನೆ ಆದಾಗ 100 ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಪಾಪಿ ಸರ್ಕಾರ, ಕಾಂಟ್ರಾಕ್ಟರ್ ಹಣವನ್ನು ನುಂಗಾಕ್ಬಿಟ್ರು, ಹಂಗೆ ಹಿಂಗೆ ಅಂತ. ಜಸ್ಟ್ 50-60 ಲಕ್ಷಕ್ಕೆ. ಇದು 187 ಕೋಟಿ ಹಗರಣ ಆದ್ರೂ ಎಲ್ಲಿದ್ದೀಯಪ್ಪ ಸುರ್ಜೇವಾಲಾ, ಎಲ್ಲಿದ್ದೀಯ ಸುರ್ಜೇವಾಲಾ? ಸ್ವಲ್ಪ ಬಾಯ್ ಬಿಡು. ರಾಹುಲ್ ಗಾಂಧಿ ಅವರೇ, ಫಾರಿನ್ ಓಡೋಗ್ಬಿಟ್ಟಿದ್ದೀರಾ? ಮೊದಲೇ ಹೇಳ್ತಾಯಿದ್ರು BJPಯವರೆಲ್ಲ, ಎಲೆಕ್ಷನ್ ಆದ ಮುಗಿದ ತಕ್ಷಣ ಫಾರಿನ್ಗೆ ಓಡೋಗ್ಬಿಡ್ತಾರೆ ಅಂತ. ಫಾರಿನ್ಗೆ ಓಡೋಗಿದ್ರೆ ಅಲ್ಲಿಂದಾದರೂ ಟ್ವೀಟ್ ಮಾಡಿ ನಿಮ್ಮ ಅಕೌಂಟ್ಗೆ ಬರಬೇಕಾಯ್ತು 187 ಕೋಟಿ ಹಣ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.